ಮತ್ತ ಬಸನಗೌಡ ಒಂದು ಕಾರ್ಯಕ್ರಮದಲ್ಲಿ ಏನ್ ಅಂದ್ರ ಮುಸ್ಲಿಂ ಹುಡುಗಿಗಿ ಮದುವೆ ಆದ್ರ ನಾ ಐದು ಲಕ್ಷ ಕೊಡ್ತೀನಿ ಅಂತೇಳಿ ಬಸನಗೌಡ್ ಹೇಳ್ತಾರ ಅದು ಪೈಲ ಬಸನಗೌಡ್ ಬಾಳ ದೊಡ್ಡ ತಪ್ಪ ಎರಡನೇದು ಖಾದ್ರಿ ವಕೀಲ ಸಹರು ಒಂದು ಪ್ರೆಸ್ ಮೀಟ್ ಮಾಡ್ತಾರ ಇಲ್ಲ ದಲಿತ ಹೆಣ್ಮಕ್ಳಿಗೆ ಮತ್ತು ಯಾವುದೇ ಬ್ಯಾಕ್ವರ್ಡ್ ಹೆಣ್ಮಕ್ಳಿಗೆ ಮದುವೆ ಆದ್ರ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂತೇಳಿ ಹೇಳ್ತಾರೆ ಜೈವಿ ಇವತ್ತು ಪ್ರೆಸಿಡೆಂಟ್ ಮಾಡೋ ಕಾರಣ ಏನಪ್ಪ ಅಂದ್ರ ಬಸವನಗೌಡರು ಮತ್ತು ಖಾದ್ರಿ ವಕೀಲರು ನಡುವ ಒಂದು ಏನೋ ಅವರು ಹಿಂದೂ ಮುಸ್ಲಿಮ ಮುಸ್ಲಿಮ ಹಿಂದೂ ಅಂತೇಳಿ ಅವ್ರು ಏನೇನೋ ಅಲ್ಲಿ ಬಿಜಾಪುರ ಸಿಟಿ ನಡೆದ ಮತ್ತ ಬಸನಗೌಡ್ರ ಒಂದು ಕಾರ್ಯಕ್ರಮದಲ್ಲಿ ಏನಾಯ್ತಾರಪ್ಪ ಅಂದ್ರ ಮುಸ್ಲಿಮ್ ಹುಡುಗಿಗೆ ಮದುವೆ ಆದ್ರೆ ನಾ ಐದು ಲಕ್ಷ ಕೊಡ್ತೀನಿ ಹೇಳಿ ಬಸವನಗೌಡರು ಹೇಳ್ತಾರೆ ಅದು ಪೈಲ ಬಸವನಗೌಡದು ಭಾಳ ದೊಡ್ಡ ತಪ್ಪ ಎರಡನೇದು ಖಾದ್ರಿ ವಕೀಲ ಅವರು ಒಂದು ಪ್ರೆಸ್ ಮೀಟ್ ಮಾಡ್ತಾರ ಇಲ್ಲ ದಲಿತ ಹೆಣ್ಮಕ್ಳಿಗೆ ಮತ್ತು ಯಾವುದೇ ಬ್ಯಾಕ್ವರ್ಡ್ ಹೆಣ್ಮಕ್ಳಿಗೆ ಮದುವೆ ಆದ್ರೆ ನಾ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂಥೇಳಿ ಹೇಳ್ತಾರೆ ಅದು ಈಗ ನಾನು ನಿಮ್ಗೆ ಇಡುವೆ ತೋರಿಸ್ತೀನಿ ಖಾದ್ರಿ ಅವ್ರು ಏನು ಮಾತಾಡ್ರ ಅದು ನೋಡಿ ಬಸವಗೌಡ ಎರಡ್ ಗಂಡಸ್ ಮಕ್ಕಳ ಅವರಿಗೆ ಯಾವ್ದಾದ್ರು ಒಬ್ಬ ದಲಿತ ಹೆಣ್ಮಕ್ಳಿಗೆ ಅಥವಾ ಯಾವ್ದಾದ್ರು ಪೀಡಿತ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳ ಯಾರಿಗೆ ಅವಶ್ಯಕತೆ ಇದೆ ಗೌಡ್ ಮನೆಯಾಗ ಸಶಿ ಆಗ್ಲಿಕ್ಕೆ ಅಂತವ್ರ ಜನ ಮದುವೆ ಮಾಡಿದ್ರೆ ಅವರಿಗೆ ನಾವು ಒಂದು ಕೋಟಿ ರೂಪಾಯಿ ಕೊಡಾಕ ಬಸವ ಮಗನಿಗೆ ನಾವು ಆಫರ್ ಅನ್ನು ನೀಡ್ತಾ ಇದೀವಿ ನೋಡ್ರಿ ಇದು ಇವರು ಒಂದು ಕೋಟಿ ರೂಪಾಯಿ ದಲಿತ ಹೆಣ್ಮಕ್ಳು ಮತ್ತು ಬ್ಯಾಕ್ವಾಡ್ ಹೆಣ್ಮಕ್ಳಿಗೆ ಮದುವೆ ಆದ್ರ ಬಸವನಗೌಡರ ಮನೆ ಸೊಸಿ ಆದ್ರ ಒಂದು ಕೋಟಿ ರೂಪಾಯಿ ಕೊಡ್ತಾರಂತ ಖಾದರ್ ವಕೀಲವ್ರ ಹತ್ರ ನಾ ಖಾದರ ವಕೀಲ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಇದು ಹಳ್ಳಿ ಪ್ರೆಸಿಡೆಂಟ್ ಮಾಡಿ ದಲಿತ ಮತ್ತು ಬ್ಯಾಕ್ವಾಡವ್ರಿಗೆ ನೀವು ಮಾತಾಡಿರಿ ನೀವು ಹಿಂದೂ ಮುಸ್ಲಿಮ ನಿಮ್ಮಲ್ಲಿ ಬಿಜಾಪುರ ಏನು ಹೇಳೋದು ನಿಮ್ ನಿಂಬಲ್ಲಿ ಇಟ್ಟು ಬರ್ರಿ ಆದ್ರ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ ಮೇಲೆ ನಡೆಯವರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಿಳೆಯರಿಗೆ ಯಾವಾಗ ಉನ್ನತ ಸ್ಥಾನ ಕೊಟ್ಟವರು ದಯವಿಟ್ಟು ಈ ಖಾದರಿ ನಾನು ಕೈ ಮುಗಿದು ವಿನಂತಿ ಅದ ಹಳ್ಳಿ ಪ್ರೆಸ್ಮೆಂಟ್ ಮಾಡಿ ದಲಿತರಿಗೆ ಯಾವುದೇ ಸಮಾಜ ದಲಿತರು ಅಂದರ ಮತ್ ಅವ್ರ ಮುಸ್ಲಿಂ ಅವ್ರ ಹಿಂದೂ ಹತ್ತಾರ ಹೆಣ್ಮಕ್ಳಿಗೆ ಗೌರವ ಕೊಡೋ ಕೆಲಸ ನಾವು ಮಾಡಬೇಕು ನಮ್ಮ ಭಾರತದ ಸಂವಿಧಾನದಲ್ಲಿ ಹೆಣ್ಮಕ್ಳಿಗೆ ಗೌರವ ಪಟ್ಟುದು ನಮ್ಮ ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟಿರ್ತಾರ ನಾವು ಆ ಸಿದ್ಧಾಂತ ಮೇಲೆ ನಡೆಯವ್ರು ಖಾದಲಿ ಖಾದರಿ ವಕೀಲವ್ರನ್ನ ಏನ್ ಹೇಳ್ತೀನಪ್ಪ ಅಂದ್ರ ಪ್ರೆಸ್ಮೆಂಟ್ ಮಾಡಿ ದಲಿತ ಮಹಿಳಾ ಮತ್ತು ಬ್ಯಾಕ್ವರ್ಡ್ ಮಹಿಳಾ ಏನವ್ರು ಅಂದಾರ ಅದು ನಮ್ಮ ಹೆಣ್ಮಕ್ಳ ರೋಡ್ ಮೇಲೆ ಬಿದ್ದಿಲ್ಲ ನೀವು ಅದು ನೀವು ಅವ್ರು ಬಸವನ್ ಬುದ್ದಿ ಆಡ್ರಿ ಅದೇನು ದಲಿತರು ಮತ್ತು ಬ್ಯಾಕೋಡ್ ಅಂದ್ರೆ ಅದು ತತ್ಕಳವಾಗಿ ನಾವು ಅವರು ಕಾದ್ರಿ ಹೋಗ್ಲೋ ಕ್ಷಮೆ ಹೇಳಿ ನಿಮ್ಮ ಮೀಡಿಯಾದ ಮುಖಾಂತರ ನಾ ಹೇಳಕ್ ಬಯಸ್ತೇನೆ